ನಕ್ಸಲರ ಶರಣಾಗತಿ ಕುರಿತು ಬಿಜೆಪಿ ನಾಯಕರ ಟೀಕೆ ಹಿನ್ನೆಲೆ ಬಿಜೆಪಿ ವಿರುದ್ಧ ಮಾಲೂರಿನಲ್ಲಿ ಆರೋಗ್ಯ ಸಚಿವ Dinesh Gundu Rao ವಾಗ್ದಾಳಿ ನಡೆಸಿದ್ದಾರೆ. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಅಮಿತ್ ಶಾ, ನರೇಂದ್ರ ಮೋದಿಯನ್ನ ಒಮ್ಮೆ ಕೇಳಿ ಬಳಿಕ ಬಿಜೆಪಿ ನಾಯಕರು ಮಾತನಾಡಲಿ. ಬಿಜೆಪಿ ನಾಯಕರ ಹೇಳಿಕೆ ದುರುದ್ದೇಶಪೂರಿತವಾಗಿದೆ. ನಕ್ಸಲರು ಮುಖ್ಯ ವಾಹಿನಿಗೆ ಬರಬೇಕು, ಶಾಂತಿ ಸ್ಥಾಪನೆ ಆಗಬೇಕು. ಭಾರತೀಯ ಜನತಾ ಪಾರ್ಟಿಗೆ ಶಾಂತಿ ನೆಮ್ಮದಿ ಬೇಡ, ಹಿಂಸೆ ಇರಬೇಕು ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಇನ್ನು ಬಿಜೆಪಿಯವರು ಬೆಂಕಿ ಹಚ್ಚೋದೇ ಅವ್ರ ಕೆಲಸ, ಇಲ್ಲ ಬೆಂಕಿಗೆ ತುಪ್ಪ ಹಾಕೋದೇ ಅವರ ಕೆಲಸ ಅಂತ ವ್ಯಂಗ್ಯ ಆಡಿದ್ದಾರೆ.
ಬೇಕು, ಯಾವ ರೀತಿಯಾಗಿ ಮಾತಾಡಬೇಕು ಅಂತಲೂ ಕೂಡ ಸ್ವಲ್ಪನೂ ಗೊತ್ತಿಲ್ಲದೆ ಇರ್ತಕ್ಕಂಥ ರೀತಿಯಲ್ಲಿ ಅವರ ನಡವಳಿಕೆ ಇದೆ. ಯಾಕೆಂತ ಹೇಳಿದ್ರೆ ನಕ್ಸಲರನ್ನ ನಾವು ನಕ್ಸಲರ ಮುಕ್ತ ಕರ್ನಾಟಕ ಮಾಡೋಕ್ಕೆ ಇದು ಒಂದು ಹೆಜ್ಜೆ ಆಗಿದೆ.
ಹಲೋ, ಈಗ ಮುಂದಿನ ಗೀತೆ.
ಬಹುಶಃ ಆ ಒಂದು ಹಂತಕ್ಕೆ ನಾವು ಬಂದಿದ್ದೇವೆ ಈಗ.
ಮುಂದಿನ ಗೀತೆ ಅಂತೆ.
ಮತ್ತು ಸ್ವಲ್ಪ ಈ ಬಿಜೆಪಿ ಮುಖಂಡರುಗಳಿಗೆ ಇದನ್ನೇ ಅಮಿತ್ ಶಾ ಅವ್ರಿಗೆ ಮತ್ತು ನರೇಂದ್ರ ಮೋದಿ ಅವರು ಹೇಳಿ, ಅವ್ರೇನು ಹೇಳಿದ್ದಾರೆ ಆಯ್ತಾ, ಅವ್ರ ಹತ್ರ ಕೇಳ್ಕೊಂಡು ಮತ್ತೆ ವಾಪಸ್ ಬರಲಿ ಅವರು.
ಯಾರಿಗುಂಟು ಯಾರಿಗಿಲ್ಲ, ಬಾಳೆಲ್ಲ ಬೇವು ಬೆಲ್ಲ ಅಂತಕ್ಕಂಥದ್ದು ಒಂದು ಗೀತೆ.
ಸುಮ್ಮನೆ ವಿಷಯಗಳು ಗೊತ್ತಿಲ್ಲದೇನೆ ಏನೇನೋ ಟೀಕೆ ಮಾಡೋದಕ್ಕೋಸ್ಕರ ಟೀಕೆ ಮಾಡಿದ್ರೆ ಅದು ಸರಿಯಲ್ಲ. ನಕ್ಸಲರನ್ನ ಮುಖ್ಯವಾಹಿನಿಗೆ ತರ್ತಕ್ಕಂಥದ್ದು ಬಹಳ ಒಳ್ಳೆಯ ಕ್ರಮ.
ಸರ್ ಅವರು ಹೇಳಿದ್ದಾರೆ ಸರ್, ಏನು ಇದ್ದದ್ದು ನಕ್ಸಲ್ ನಿಗ್ರಹ ದಳಕ್ಕೆ ಸಿಗ್ದಿರೋ ಅಂತವರು ಇವರು ಸಿದ್ದರಾಮಯ್ಯ ಅವ್ರ ನಿವಾಸ ಸಿಗ್ತಾರ ಅವರು ಅಂತ ಪ್ರಶ್ನೆ ಮಾಡಿದ್ದಾರೆ.
ಶಾಂತಿ ಸ್ಥಾಪನೆ ಆಗಬೇಕು. ಬಟ್ ಇವೆಲ್ಲ ದುರುದ್ದೇಶದಿಂದ ಕೂಡಿರ್ತಕ್ಕಂಥ ಒಂದು ಮಾತುಗಳು. ಇವತ್ತು ನಮ್ಮ ಗೃಹ ಇಲಾಖೆ ಮತ್ತು ಮುಖ್ಯಮಂತ್ರಿಗಳೆಲ್ಲ ಸೇರಿ ಇದಕ್ಕೆ ಒಂದು ಅವಕಾಶ ಮಾಡಿಕೊಡಿ. ಅವರು ಕೂಡ ಮುಂದೆ ಬಂದಿದ್ದಾರೆ. ಯಾಕಂದ್ರೆ ನಕ್ಸಲ್ವಾದರು ಕೂಡ ಅವ್ರಿಗೂ ಗೊತ್ತಾಗಿದೆ ಈ ಜೀವನದಲ್ಲಿ ನಮಗೇನು ಪ್ರಯೋಜನ ಆಗ್ತಾ ಇಲ್ಲ. ಅವ್ರು ಮುಖ್ಯವಾಹಿನಿಗೆ ತಗೊಂಡ್ ಬರ್ಬೇಕಾದ್ರೆ ಹಿಂಸೆಯಿಂದ ಅಹಿಂಸೆಯ ಮಾರ್ಗಕ್ಕೆ ತಗೊಂಡು ಹೋಗ್ಬೇಕು. ನಾವು ಇಡೀ ಸಮಾಜವನ್ನ ಶಾಂತಿ ಸ್ಥಾಪನೆ ಮಾಡ್ಬೇಕು. ಆ ದೃಷ್ಟಿಯಿಂದ ಮಾಡ್ತಾ ಇರುವಂಥದ್ದು. ಭಾರತೀಯ ಜನತಾ ಪಾರ್ಟಿ ಶಾಂತಿ ನಮಗೆ ಬೇಡ, ಅವ್ರಿಗೆ ಈ ಗಲಾಟೆಗಳು, ಹಿಂಸಾತ್ಮಕ ವಾತಾವರಣನೇ ಇರಬೇಕು, ದ್ವೇಷವೇ ಇರಬೇಕು. ಆ ದೇಶಕ್ಕೆ ಬೆಂಕಿಗೆ ತುಪ್ಪ ಹಾಕೋದೇ ಬಿಜೆಪಿಯವ್ರ ಕೆಲಸ. ಬೆಂಕಿನೇ ಹಚ್ಕೋಸ್ಕರ ಕೆಲಸ ಮಾಡ್ತಾರೆ, ಇದಕ್ಕೆ ಹೋದ್ರೆ ಬೆಂಕಿ ತುಪ್ಪ ಹಾಕುವಂತ ಕೆಲಸ ಮಾಡ್ತಾರೆ. ಅದೇ ಈ ರೀತಿ ಹೇಳಿಕೆಗಳನ್ನ ಅವ್ರು ಕೊಟ್ಟಿರ್ತಕ್ಕಂಥದ್ದು ನಿಜವಾಗ್ಲೂ ಅತ್ಯಂತ ಖಂಡನೀಯವಾದದ್ದು. ಮೊದಲೇ ಹೇಳಿದ್ನಲ್ಲ, ಅಮಿತ್ ಶಾ ಹತ್ರ ಮಾತಾಡ್ಕೊಂಡ್ ಬರ್ತೀವಿ, ಆಮೇಲೆ ಹೇಳಿ ಹೇಳಿದ್ದಾರೆ. ಅವ್ರು ಹೇಳಿದ್ದಾರೆ, ನಾವು ಸುರ್ಜೇವಾಲ ಅವ್ರು ಮಾತಾಡಿದ್ರು, ಅದಕ್ಕೆ ನಾವು ಮುಂದೆ ಹಾಕೊಂಡಿದ್ದೀವಿ ಅಂತ ಅಷ್ಟೇ. ಅದಕ್ಕಿಂತ ದೊಡ್ಡ ವಿಷಯ ಏನಲ್ಲ
ಅದು ಕೆಪಿಸಿಸಿ ಪ್ರೆಸಿಡೆಂಟ್ ವಿಚಾರದಲ್ಲಿ ಏನೋ ಒಂದು ಪ್ರಸ್ತಾಪ, ಕ್ಯಾಬಿನೆಟ್ ಎಕ್ಸ್ಪೆನ್ಷನ್
ನೋಡಿ. ಅದೆಲ್ಲ ಆಂತರಿಕ ಪಕ್ಷದ ಆಂತರಿಕ ವಿಷಯ, ಅದು ಬಹಿರಂಗವಾಗಿ ಚರ್ಚೆ ಮಾಡುವಂತ ಅವಶ್ಯಕತೆ ಇಲ್ಲ. ಪಕ್ಷ ಹೈಕಮಾಂಡ್ ಇದೆ, ಎಲ್ಲರೂ ಇದ್ದಾರೆ, ಅಭಿಪ್ರಾಯ ತಗೊಂಡು ಏನ್ ಮುಂದೆ ಏನ್ ಮಾಡ್ಬೇಕು ಮಾಡ್ತಾರೆ.
ಅಲ್ಲ ಸರ್, ಪರಮೇಶ್ವರ್ ಅವರು ಹೇಳಿದ್ದಾರೆ ಸರ್, ಇದು ಸರ್ SC ST ಸಮಾವೇಶಕ್ಕೆ ಸಂಬಂಧಪಟ್ಟಂಗೆ ನಾವು ಸಭೆ ಕರೆದಿದ್ವಿ, ಅದಕ್ಕೂ ಅವಕಾಶ ಕೊಡ್ತಾ ಇಲ್ಲ, ಮುಂದೆ ನಾವೇನಂತ ತೋರಿಸ್ತೀರಿ ಅಂದ್ಕೊಂಡು ಹೇಳಿದ್ದಾರೆ.
ಹೇಳಿದಾರಲ್ಲ, ಪರಮೇಶ್ವರ್ ಹೇಳಿದಾರೆ, ಅವಕಾಶ ಕೊಡ್ತಾ ಇದ್ದು ಅವರೇನು ಹೇಳಿಲ್ಲ, ಅವರೇ ಹೇಳಿದ್ರೆ ನಮ್ಮ ಮುಂದೆ ನಾವು ಮಾಡ್ತೀವಿ, ನಮ್ಮ ಇದಕ್ಕೆ ಯಾರು ಅಡ್ಡ ಬರೋದಿಲ್ಲ ಅಂತಾನೆ ಹೇಳಿದಾರೆ ಅವರು.
ಅಲ್ಲ ಸರ್, ಮುಂದೆ ನಾವೇನ
ಯಾರಾದ್ರೂ ಅಡ್ಡ ಬಂದ್ರೆ ನಾವು ತಕ್ಕ ಉತ್ತರ ಕೊಡ್ತೀವಿ ಅಂತ ಹೇಳಿದಾರೆ ಹೊರತು ಏನ್ ಹೇಳಿಲ್ಲ.
ತೋರಿಸ್ತೀರಿ ಅಂದ್ಕೊಂಡು ಹೇಳಿದ್ದಾರೆ ಸರ್.
ನೀವು ನಿಮ್ಮ
ಸರ್ ಹೇಳಿ, ನಾವು ಏನ್ ಮಾಡಿಲ್ಲ ಸರ್. DK Shivakumar ಎಲ್ಲಾರನ್ನು
ನೋಡು,
ಈಗ
ಕಂಟ್ರೋಲ್ ತಗೊಳ್ಳೋ ಟ್ರೈ ಮಾಡ್ತಿದಾರ?
ಚೂರು ಕೆಳಗೆ
ಅಲ್ಲ ಸರ್, ಹಾಸನದಲ್ಲಿ
ಆ ಥರ ಏನೂ ಇಲ್ಲಪ್ಪ.
ಹೇಳು.
ಸಮಾವೇಶನಿಗೂ ಓವರ್ಟೇಕ್ ಮಾಡಿ DK
DK Shivakumar ಅಧ್ಯಕ್ಷರಿದ್ದಾರೆ, ನಾವೆಲ್ಲ ಅವ್ರ ಜೊತೆಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ.
ನಿಮ್ದೇ ಹೇಳು.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇದ್ದಾರೆ, ಹೈಕಮಾಂಡ್ ಇದ್ದಾರೆ, ರಾಹುಲ್ ಗಾಂಧಿ ಇದ್ದಾರೆ, ಖರ್ಗೆ ಸರ್ ಇದ್ದಾರೆ, ಎಲ್ಲರ ಜೊತೆ ನಾವು ಕೆಲಸ ಮಾಡಬೇಕು. ಪಕ್ಷದ ಕಾರ್ಯಕರ್ತರು ಎಲ್ಲ ಒಗ್ಗಟ್ಟಾಗಿ. ಇವತ್ತು ಶಿವಕುಮಾರ್ ಅಧ್ಯಕ್ಷ ಇದ್ದಾರೆ, ನಾವು ಇನ್ನೊಬ್ಬರು ಬರ್ತಾರೆ, ಅವ್ರ ಜೊತೆಲೂ ನಾವೀಗ ಕೆಲಸ ಮಾಡ್ತೀವಿ. ನಾನು ಹಿಂದೆ ಅಧ್ಯಕ್ಷ ಇದ್ದೆ, ನನ್ನ ಜೊತೆನೂ ನಂಜೇಗೌಡರೆಲ್ಲ ನಾವು ಒಟ್ಟಿಗೆ ಕೆಲಸ ಮಾಡಿದ್ವಿ. ಆ ಥರ
ರಘು ಲೋಗ
ಹೊಡಿತದೆ.
ಎಲ್ಲರೂ ಸೇರಿ ಕೆಲಸ ಮಾಡ್ಬೇಕು, ಯಾವ ಒಬ್ಬರಿಂದ ಎಲ್ಲ ಮಾಡಕ್ಕಾಗಲ್ಲ.
ಅಲ್ಲ ಸರ್, ಪವರ್ ಎಕ್ಸ್ಚೇಂಜ್ ಇದರಲ್ಲಿ ಸಾಕಷ್ಟು ಭಿನ್ನಮತಗಳು ಉಂಟಾಗ್ತದೆ.
ಏನು ಭಿನ್ನಮತ ಇಲ್ಲಪ್ಪ, ಎಲ್ಲ ಸರಿ. ಏನಿಲ್ಲ ಆ ಥರ ಏನು. ಸಿಎಂ ಇದ್ದಾಗ ಬದಲಾವಣೆ ಬಗ್ಗೆ ಯಾಕೆ ಮಾತಾಡ್ತೀರಾ?
ಸರ್, ನಮ್ಮಲ್ಲಿ.
ಸುಮ್ಮನೆ ನೀವೇ ಪ್ರಶ್ನೆ ಕೇಳ್ಬಿಡೋದು, ಆಮೇಲೆ ನೀವೇ ದೊಡ್ಡ ಸುದ್ದಿ ಮಾಡ್ಬಿಡೋದು.
ಮೀಟಿಂಗ್ಸ್ ಎಲ್ಲ ನೋಡಿದ್ವಿ, ಡಿನ್ನರ್ ಪಾರ್ಟಿ.